ಹದಿನಾಲ್ಕು ನೂರು ವರ್ಷ ಬಾಳಿದರು. ಯಾರು? ರೇಣುಕಾಚಾರ್ಯರು. ರೇಣುಕ ಗುರುಗಳು ಬಾಳಿದರು. ಅವರು ಅಗಸ್ತ್ಯ ಋಷಿಗೆ ಮಹತ್ವದ ಮಾತು, ಅಗಸ್ತ್ಯ ಋಷಿಗೆ ಮಂಡ್ಯ ಜಿಲ್ಲೆಯಲ್ಲಿ ಕಲಶ್ ಅಂತ ಗ್ರಾಮದ ಆ ಗ್ರಾಮದಲ್ಲಿ ಅಗಸ್ತ್ಯರು ವಾಸವಾಗಿದ್ದರು. ಅಲ್ಲಿ ಬಂದು ಅವರ ಆಶ್ರಮದಲ್ಲಿ ತಂಗಿ, ಅವರ ಆಶ್ರಮದಲ್ಲಿ ನಿಂತು ರೇಣುಕರು ಅಗಸ್ತ್ಯರಿಗೆ ಆಶೀರ್ವಾದ ಮಾಡಿ ಶಿವ ಸಿದ್ಧಾಂತವನ್ನು ಹೇಳಿಕೊಟ್ರು. ಅದೇ ನಮ್ಮ ಸಿದ್ಧಾಂತ ಶಿಖಾಮಣಿ. ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಸಂವಾದ ರೂಪದಲ್ಲಿ ಅದೇನಿತ್ತು, ಶ್ರೀಮದ್ ಭಗವದ್ಗೀತಾ ಆಯಿತು. ಪಾವಟೆ ಅಂತ ನಾವು ಬರೀತಾರ, ಭಗವದ್ಗೀ ಭಗವದ್ಗೀತಾದಾಗಿನ ಶ್ಲೋಕದಲ್ಲ, ಅದಕ್ಕಿಂತ ಮೊದಲೇ ಸಾವಿರ ವರ್ಷ ವರ್ಷಗಳ ಮೊದಲೇ ಅವು ಸಿದ್ಧಾಂತ ಶಿಖಾಮಣಿಯಲ್ಲಿ ಬಂದವ. ಮೊದಲು ಸಿದ್ಧಾಂತ ಶಿಖಾಮಣಿ, ನಂತರ ಭಗವದ್ಗೀತಾ ಅಂತ ಹೇಳ್ತಾರೆ. ಸ್ವಲ್ಪ ಅಭ್ಯಾಸ ಮಾಡಿದ್ರೆ ಗುರ್ತಾಗ್ತದೆ ಎಲ್ಲ, ಹೌದಲ್ಲ? ಈ ಸಿದ್ಧಾಂತ ಶಿಖಾಮಣಿ ಬಗ್ಗೆ ಇಷ್ಟು ಯಾವಾಗಲೂ ಹೇಳ್ತಿರ್ತೀವಿ, ನೀವು ಖಂಡಿತ ಬಹಳಷ್ಟು ಅರ್ಥ ಮಾಡ್ಕೊಂತೀರಿ. ನಾ ನಾನು ಹೇಳೋ ನನ್ನ ನೋಡಿ ಹೇಳ್ತಾರೆ, ಹೋದ ಸಲ ಭಾಷಣದಾಗ ಹೇಳಿದೆಲ್ಲಪ್ಪ ಅಂತ. ಇದಕ್ಕಿಂತ ಎಂತ ನಮ್ಮ ವಿಶ್ವರಾತ್ರಿ ಭಕ್ತ ಬೇಕು ಈ ಊರಲ್ಲಿ. ಅವ್ರು ನೋಡ್ರಿ, ಹಿಂದೆ ರಾಜಸ್ಥಾನಿ ಮಂದಿ ಕರೆದು ಮಾರ್ಬಲ್ದಾಗ ಒಂದು ಟೆಂಪಲ್ ಕಟ್ಸ್ಯಾರ. ಕಟ್ಸೋಕ್ಕಿಂತ ಮೊದಲು ಏನ್ ಸ್ವಾಮಿ, ಏನ್ ಎಷ್ಟು ಖರ್ಚು ಮಾಡೋದು, ಕೋಟ್ಯಾನು ಕೋಟಿ ಇದು ರಾಜಸ್ಥಾನದ ಕಲ್ ತರ್ತಾರಂತ ಇಲ್ಲಿ ಮಾಡ್ತಾರ. ಈಗ ನೋಡಿದ್ರೆ ಎರಡು ಕಣ್ಣು ಸಾಲಂಗಿಲ್ಲ. ಆ ದೇವಾಲಯ ನೋಡಿದ್ರೆ ಶಿಲ್ಪಕಲೆ, ಶಿಲ್ಪ ಮಂಟಪ, ಕರ್ತೃ ಗದ್ದಿಗೆ ಅದು ಲಿಂಗ ಸ್ಥಾಪನೆ ಮಾಡಿದ್ರೆ ಎಲ್ಲರೂ ಬೆರಕೊಳ್ತಾರೆ. ಎಂತ ಕೆಲಸ ಮಾಡಿದ್ರಿ. ಒಂದು ತಿಂಗಳ ನಮ್ಮ ನೂರು ಹಳ್ಳಿಗಳಿಗೆ ತಿರುಗಿ ಭಿಕ್ಷಾ ಹಾಕ್ರಿ, ನಮಗೆ ಏನು ಭಿಕ್ಷಾ? ನಿಮ್ಮ ದುರ್ಗುಣಗಳನ್ನ, ನಿಮ್ಮ ದುಶ್ಚಟಗಳನ್ನ ಭಿಕ್ಷಾ ಹಾಕ್ರಂತ ಬೇಡಿದ್ರು. ಸದ್ಭಾವನಾ ಪಾದಯಾತ್ರೆ ಮಾಡಿದ್ರು. ಪ್ರತಿಯೊಂದು ಹಳ್ಳಿಗೆ ಹೋದರು, ನಡೆದು ತಿರುಗಾಡಿದ್ರು. ನಾಲ್ಕೈದು ಕಿಲೋ ಭಾರ ಕಡಿಮೆ ಆಗೈತೆ ನಾವು ನೋಡಿದಾಗ ಅಪ್ಪ ಅವ್ರು ಇಷ್ಟು ಯಾಕೆ ತಿರುಗಾಡ್ತೀರಿ, ಮತ್ತೆ ನಿಮ್ಗೆ ಏನಾರು ಆಗಂಗಿಲ್ಲ? ಇಲ್ಲ, ಎಲ್ಲ ಗುರುವಿನ ಕೃಪಾದ, ಕರ್ತು ಗದ್ದೆ ಕೃಪಾದ ಎಲ್ಲ ಆಗ್ತದ ಅಂತಂದ್ರು. ಖಂಡಿತವಾಗಿ ನೂರು ಹಳ್ಳಿಗಳಲ್ಲಿ ಸುಮಾರು ಮೂರ್ ನೂರು ಜನರು ಅದು ಬಿಟ್ಟೇವಿ ಅಂತ ನಮ್ಮ ಮುಂದೆ ಹೇಳಿದ್ದು ನಾವು ಕೇಳಿದ್ದೀವಿ. ಇದಕ್ಕಿಂತ ಎಂತ ಸೇವೆ ಬೇಕ್ರಿ? ಮಾನವ ಸೇವೆ ಇದು. ಇದಕ್ಕಿಂತ ಎಂತ ಸೇವೆ ಬೇಕು ಹೇಳ್ರಿ? ಈ ಧರ್ಮದ ಪರಂಪರೆ ಉಜ್ಜಯಿನಿ ಪರಂಪರೆ.